ಸ್ನೇಹಿತರೆ, ರಾಜ್ಯ ಸರ್ಕಾರದ ಕಡೆಯಿಂದ ರೈತ ಬಾಂಧವರಿಗೆ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ರೈತರ ಖಾತೆಗಳಿಗೆ ಮೂವತ್ತು ಸಾವಿರ ಹಣ ಜಮಾ. ಇಂಥ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಹಾಗಾದ್ರೆ ಬನ್ನಿ, ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಈ ಒಂದೇ ಒಂದು ಕಾರ್ಡ್ ನಿಮ್ಮ ಹತ್ರ ಇದ್ರೆ ಸಾಕು, ನೀವು ಮೂವತ್ತು ಸಾವಿರ ಹಣವನ್ನ ಪಡೆದುಕೊಳ್ಬಹುದು. ಹಾಗಾದ್ರೆ ಹೇಗೆ ರಾಜ್ಯ ಸರ್ಕಾರ ಯಾವ ರೀತಿ ಈ ಒಂದು ಮೂವತ್ತು ಸಾವಿರ ಹಣವನ್ನ ಕೊಡ್ತಾ ಇದೆ, ಯಾಕೆ ಕೊಡ್ತಾ ಇದೆ, ಮತ್ತೆ ಕಾರ್ಡು ಯಾವುದು, ಯಾವ ಕಾರ್ಡ್ ಇದ್ರೆ ನಿಮಗೆ ಮೂವತ್ತು ಸಾವಿರ ಹಣ ಸಿಗುತ್ತೆ, ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಪ್ರತಿಯೊಬ್ಬ ರೈತ ಬಾಂಧವರು ನೋಡ್ಲೇಬೇಕಾದಂತ ಮಾಹಿತಿ, ಹೊಸ ಅಪ್ಡೇಟ್ ಇದು, ಇದೀಗ ಬಂದಿರುವಂತ ಸುದ್ದಿ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಜೊತೆಗೆ ಆದಷ್ಟು ಮಂದಿ ರೈತ ಬಾಂಧವರಿಗೆ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರ್ಬೋದು, ರಾಜ್ಯ ಸರ್ಕಾರ ಒಂದಲ್ಲ ಒಂದು ರೀತಿಯ ಬೆನಿಫಿಟ್ ಗಳನ್ನ ರಾಜ್ಯದ ಜನರಿಗೆ ಕೊಡ್ತಾ ಇದೆ. ಅದೇ ರೀತಿಯಾಗಿ ಈಗ ಐದು ಗ್ಯಾರಂಟಿಗಳನ್ನ ಕೊಟ್ಟಿತ್ತು. ಐದು ಗ್ಯಾರಂಟಿಯ ಜೊತೆಗೆ ಈಗ ರಾಜ್ಯ ಸರ್ಕಾರ ಏನಿದೆ ರೈತ ಬಾಂಧವರಿಗೆ ಮೂವತ್ತು ಸಾವಿರ ಹಣವನ್ನ ನೀಡೋದಕ್ಕೆ ನಿರ್ಧರಿಸಿದಂತಾನೆ ಹೇಳ್ಬೋದು. ಹಾಗಾದ್ರೆ ಬನ್ನಿ, ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಆದಷ್ಟು ಮಂದಿ ರೈತ ಬಾಂಧವರಿಗೆ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರದ ಕಡೆಯಿಂದ ಬಂದಿರುವಂತಹ ಹೊಸ ಅಪ್ಡೇಟ್ ಏನ್ ಸರ್ ಇದು? ರೈತರಿಗೆ ಮೂವತ್ತು ಸಾವಿರ ಹಣವನ್ನ ಯಾವ ರೀತಿ ಕೊಡ್ತಾರೆ, ಯಾಕೆ ಕೊಡ್ತಾರೆ, ಮತ್ತೆ ಯಾವಾಗ್ಲಿಂದ ಈ ಒಂದು ಮೂವತ್ತು ಸಾವಿರ ಹಣ ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ ಗೊಂದಲ ರೈತರಲ್ಲಿ ಇರಬಹುದು. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿದೆ, ಈಗ ಏನಪ್ಪಾ ಅಂತಂದ್ರೆ ರೈತರಿಗೆ ಏನು ಮೂವತ್ತು ಸಾವಿರ ಅಂದ್ರೆ ನಿಮಗೆ ಐದು ಸಾವಿರದಿಂದ ಹಿಡಿದು ಮೂವತ್ತು ಸಾವಿರದವರೆಗೆ ಹಣ ಬರುತ್ತೆ. ಸೊ ಹಾಗಾದ್ರೆ ಯಾವ ಡಾಕ್ಯುಮೆಂಟ್ ನಿಮ್ಮ ಹತ್ರ ಇರಬೇಕು, ಯಾವ ಡಾಕ್ಯುಮೆಂಟ್ ಇದ್ರೆ ಈ ಒಂದು ಮೂವತ್ತು ಸಾವಿರ ಬರ್ತಾ ಇದೆ ಅಂದ್ರೆ ಇಲ್ಲಿ ನಿಮ್ಮ ಹತ್ರ ಕಂಪಲ್ಸರಿ ರೇಷನ್ ಕಾರ್ಡ್ ಇರ್ಬೇಕಾಗುತ್ತೆ, ಅದ್ರ ಜೊತೆಗೆ ನಿಮ್ಮ ಒಂದು ಹೊಲದ ಪಾಣಿ ಇರ್ಬೇಕಾಗುತ್ತೆ. ಹೌದು ಸ್ನೇಹಿತರೆ, ಈ ಎರಡು ಡಾಕ್ಯುಮೆಂಟ್ ಇದ್ರೆ ನಿಮ್ಗೆ ಐದು ಸಾವಿರದಿಂದ ಹಿಡಿದು ಮೂವತ್ತು ಸಾವಿರದವರೆಗೆ ಹಣ ನಿಮ್ಮ ಖಾತೆಗೆ ನೇರವಾಗಿ ಬರ್ತಾ ಇದೆ. ಸೊ ಹಾಗಾದ್ರೆ ಇದು ಯಾವ ಸ್ಕೀಮಿಂದ ಅಥವಾ ಯಾವ್ದು ಹಣ ಯಾವ ರೀತಿ ಬರ್ತಾ ಇದೆ, ರಾಜ್ಯ ಸರ್ಕಾರ ಯಾವ ರೀತಿ ಯಾಕೆ ಕೊಡ್ತಾ ಇದೆ ಅಂದ್ರೆ ಸ್ನೇಹಿತರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಇದು ಬೆಳೆ ಬೆಳೆ ಪರಿಹಾರ. ಹೌದು ಸ್ನೇಹಿತರೆ, ನಿಮಗೆ ಏನು ಅತಿ ಆದಂತ ಒಂದು ಮಳೆಯಿಂದಾಗಿ ರೈತರು ಬೆಳೆದಂತ ಬೆಳೆ ನಷ್ಟ ಆಗಿತ್ತು. ಎಲ್ಲಾ ರೈತರು ಆ ಬೆಳೆ ನಷ್ಟ ಪರಿಹಾರಕ್ಕೆ ಅಪ್ಲೈ ಮಾಡಿದ್ರು. ಆದ್ರೆ ಬೆಳೆ ನಷ್ಟ ಪರಿಹಾರ ಬಹಳಷ್ಟು ಮಂದಿ ರೈತರಿಗೆ ಬಂದಿಲ್ಲ. ಸೊ ಈಗ ಎಕರೆಗೆ ಇಷ್ಟಂತೇಳಿ ಐದು ಸಾವಿರದಿಂದ ಮೂವತ್ತು ಸಾವಿರದವರೆಗೆ ಹಣವನ್ನ ಕೊಡೋದಕ್ಕೆ ರಾಜ್ಯ ಸರ್ಕಾರ ನಿರ್ಧಾರವನ್ನ ಮಾಡಿದೆ. ಅಂದ್ರೆ ಇಲ್ಲಿ ಕೇಂದ್ರ ಸರ್ಕಾರಕ್ಕೆ ಒಂದು ಲೆಟರ್ ಅನ್ನ ಬರೆಯಲಾಗಿದೆ, ಕೇಂದ್ರ ಸರ್ಕಾರ ಫಂಡ್ ಅನ್ನ ರಿಲೀಸ್ ಮಾಡಬೇಕು, ಫಂಡ್ ರಿಲೀಸ್ ಮಾಡಿದ್ರೆ ನಿಮ್ಗೆ ರಾಜ್ಯ ಸರ್ಕಾರ ಕೊಡ್ತೀವಿ ಅಂತ. ಆದ್ರೆ ಕೇಂದ್ರ ಸರ್ಕಾರ ಇವತ್ತಿನವರೆಗೂ ಯಾವುದೇ ರೀತಿಯ ಫಂಡ್ ಅನ್ನ ರಿಲೀಸ್ ಮಾಡಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಕೇಸ್ ಕೂಡ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಹಾಕಿತ್ತು. ಆದ್ರೆ ಇನ್ನು ಕೇಂದ್ರ ಸರ್ಕಾರ ಹಣವನ್ನ ಬಿಡುಗಡೆ ಮಾಡಿಲ್ಲ. ಆದ್ರೆ ಈಗ ಈ ತಿಂಗಳಲ್ಲಿ ಏನಿದೆ, ಈ ಒಂದು ಕೇಂದ್ರ ಸರ್ಕಾರ ಒಂದು ಈ ಒಂದು ಬೆಳೆ ಪರಿಹಾರದ ಹಣವನ್ನ ರಿಲೀಸ್ ಮಾಡ್ತಾ ಇದೆ. ಮತ್ತೆ ನಿಮ್ಗೆ ನೆಕ್ಸ್ಟ್ ಮಂತ್ ಲಿಂದ ಏನಿದೆ ಈ ಒಂದು ಬೆಳೆ ಪರಿಹಾರ ರೈತರ ಖಾತೆಗೆ ನೇರವಾಗಿ ಬರ್ತಾ ಇದೆ. ಅಂದ್ರೆ ಇಲ್ಲಿ ಎಕರೆಗೆ ಇಷ್ಟಂತ ಅಂದ್ರೆ ಐದು ಸಾವಿರದ ಇಂದ ಹಿಡಿದು ಗರಿಷ್ಠ ಮೂವತ್ತು ಸಾವಿರದವರೆಗೆ ರೈತರ ಖಾತೆಗಳಿಗೆ ಈ ಒಂದು ಬೆಳೆ ಪರಿಹಾರದ ಹಣವನ್ನ ರೈತರ ಖಾತೆಗೆ ಜಮಾ ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ ವೇಟ್ ಮಾಡಿ, ನಿಮ್ಗೆ ಏನು ನಿಮ್ಮ ಒಂದು ರೇಷನ್ ಕಾರ್ಡ್ ಆಗಿರ್ಬೋದು ಅಥವಾ ಒಂದು ನಿಮ್ಮ ಹೊಲದ ಪಾಣಿ ಇತ್ತಪ್ಪ ಅಂತಂದ್ರೆ ಸಾಕು, ನಿಮ್ಮ ಖಾತೆಗಳಿಗೆ ಐದು ಸಾವಿರದಿಂದ ಮೂವತ್ತು ಸಾವಿರದವರೆಗೆ ಹಣ ಬರುತ್ತೆ. ಅಂದ್ರೆ ಇದು ಯಾವಾಗ್ಲಿಂದ ಬರ್ತಾ ಇದೆಯಪ್ಪ ಅಂತಂದ್ರೆ ಈ ಮಂತ್ ಏನಿದೆ ಈ ಒಂದು ಕೇಂದ್ರ ಸರ್ಕಾರ ಹಣವನ್ನ ಬಿಡುಗಡೆ ಮಾಡುತ್ತೆ ರಾಜ್ಯ ಸರ್ಕಾರಕ್ಕ. ರಾಜ್ಯ ಸರ್ಕಾರ ಏನಿದೆ, ಮೇ ಒಂದನೇ ತಾರೀಕಿನಿಂದ ಮೇ ಬಿ ಮೇ ಫಸ್ಟ್ ವೀಕ್ ನಲ್ಲಿ ನಿಮ್ಮ ಖಾತೆಗಳಿಗೆ, ಅಂದ್ರೆ ರೈತರ ಖಾತೆಗಳಿಗೆ ಒಂದು ಐದು ಸಾವಿರದಿಂದ ಮೂವತ್ತು ಸಾವಿರ ಹಣ ಬರುತ್ತೆ. ಅಂದ್ರೆ ರೈತರಿಗೆ ಎಷ್ಟು ಬೆಳೆ ನಷ್ಟ ಆಗಿದೆ, ಎಕರೆಯಲ್ಲಿ ಆಗಿದೆಯಾ, ಎರಡು ಎಕರೆ ಆಗಿದೆಯಾ, ಈ ರೀತಿಯಾಗಿ ಎಕ್ ಒಂದು ಎಕರೆಗೆ ಇಷ್ಟಂತೇಳಿ ಹಣವನ್ನ ರಿಲೀಸ್ ಮಾಡ್ತಾ ಇದ್ದಾರೆ. ಅಂದ್ರೆ ಐದು ಸಾವಿರದಿಂದ ಮೂವತ್ತು ಸಾವಿರದವರೆಗೆ ನಿಮಗೆ ಹಣ ಬರುತ್ತೆ. ಅಂದ್ರೆ ಇಲ್ಲಿಗೆ ನಿಮ್ಗೆ ಮೇ ಫಸ್ಟ್ ವೀಕ್ ವರೆಗೂ ವೇಟ್ ಮಾಡಬೇಕು. ಯಾಕಂದ್ರೆ ಇದೇ ತಿಂಗಳ ಕೇಂದ್ರ ಸರ್ಕಾರ ಹಣವನ್ನು ಬಿಡುಗಡೆ ಮಾಡಿದ ನಂತರ ನಿಮ್ಗೆ ರಾಜ್ಯ ಸರ್ಕಾರ ನೆಕ್ಸ್ಟ್ ಮಂತ್ ಇಂದ ಹಣವನ್ನ, ಈ ಒಂದು ಬೆಳೆ ಪರಿಹಾರದ ಹಣವನ್ನ ರಿಲೀಸ್ ಮಾಡುತ್ತೆ.